Hi, hello, namaste. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆತನ 10 ಕರಿಂಡ್. ಸೊ ಯಾನಿತ್ತೆ ಬರೆಯೊಂದುಲ್ಲೆ ದಾದ ಪಂಡ ಗಹನ್ಗೆ ಎಕ್ಸಾಮ್ ಕೊರೊಂದುಲ್ಲೆ. ಆಯ್ಗೆ ಎಲ್ಲೆರ್ದೊಕ್ಕ ಎಕ್ಸಾಮ್ ಈತ್ನೆಟ ಓರಲ್ ಇತ್ತನು, ಎಲ್ಲ ರೈಟಿಂಗ್ ಎಕ್ಸಾಮ್. ಸೊ ಮೂಜಿ ದಿನ ಉಂಡು, ಸೋಮವಾರ, ಮಂಗಳವಾರ, ಬುಧವಾರ. ಅಂಚ ಕಾಂಡೆನೇ ಕುಲ್ದೆ ಯಾನ್. ಎಲ್ಲ ಇಂಗ್ಲೀಷ್ಲ EVSಲ ಎಕ್ಸಾಮ್. ಸೊ ಕಾಂಡೆ ಒಂತೆ ಕನ್ನಡ ಒಂಚೂರು ಪ್ರಿಪೇರ್ ಮಲ್ತೆ. ಇಜ್ಜಿ ಬರ್ಪುಜಿ ಒಂಜಿ ಇನಿ ಪನ್ನಿನ ಇತ್ತೇನೆ ಎಲ್ಲೆಗಿಜ್ಜವು <laughs> ದಾದ ಮಲ್ಪುನುಂದೇ ಗೊತ್ತಾವೊಂದು ಇಜ್ಜಿ ಕನ್ನಡ. ಬೊಕ್ಕ ಇತ್ತೆ ಕನ್ನಡ ಒಂಜಿ ರಡ್ಡ್ ಪಾಠದ ಒಂಚೂರು ಪಂಡ ಅಡೆಡೆಗೆ ಸೆಟ್ ಮಲ್ತೆ ಕಲ್ಪಾದ್. ಸೊ ಇತ್ತೆ EVS ಎಲ್ಲ first exam English, EVS next. So ಇತ್ತೆ ಯಾನ್ EVS ಕಲ್ಪಾಂಡ ಬಯ್ಯಾಗ್ ಇಂಗ್ಲೀಷ್ ಕಲ್ಪಾವಲಿ. ಸೊ ಕಾಂಡೆ ಇಂಗ್ಲೀಷ್ಲಿ EVSಲ ಒಂಚೂರು ಮೇಲ್ ಮೇಲೆಗ್ ಬಾಯ್ಪಾಠ ಮಲ್ತಂಡ ಮುಗಿಂಡಂದು. ಅಂಚ ಒಂಚೂರು ಎಕ್ಸಾಮ್ ಮಲ್ತೊಂದು ಬರೊಂದುಲ್ಲೇರು ಸ್ಕೂಲುಡು. ಅಂಚ ಅದು ಓಕೆ. ಸೊ ಇತ್ತೆ ಯಾನ್ ಎಕ್ಸಾಮ್ ಕೊರ್ ಕನ್ನಡ ಅಂಡತೆ. ಅಂಚದ ಚೂರು ಗೊಬ್ಬರ ಪೋ ಯಾನ್ ಕ್ವಶನ್ ಆನ್ಸರ್ ಬರೆಪೆಂದು ಐನ್ ಗೊಬ್ಬರ ಕಟ್ಪುಡ್ದೆ. ಸೈಕಲ್ ಗೊಬ್ಬೊಂದುಲ್ಲೆ. ಕಾಂಡೆಲ್ ಹಾಕದು ವಾಷಿಂಗ್ ಮಿಷಿನ್ ಕುಂಟು ಪೂರ ಪಾಡ್ದು. ಸೊ ಎಕ್ಸಾಮ್ಗೆ ಕುಲ್ಲಿನಿ ಯಾನ್. ಅಂಚ ಗಂಜಿಗೆ ಅರಿಬಾಡಿಯೆ. ಸೊ ಕುಕ್ಕರ್ಡ್ ಬೇಯೊಂದುಂಡು. ಬೊಕ್ಕ ಕಜಿಪು ಎನ್ನ ಹಸ್ಬೆಂಡ್ ಒಂಚೂರು ಬಂಜಿ ಸರಿಜ್ಜಿ, ಅರೆಗ್ ಗ್ಯಾಸ್ಟ್ರಿಕ್ ತಲಕ ಆತನ. ಸೊ ಮಧ್ಯಾಹ್ನ ಕೊಜಪುಡಿ ಸುಧಾರ್ಪುನು. ಬೊಕ್ಕ ಎಂಕ್ಲ ಮಲ್ಪರೆ ಪುರ್ಸೊತ್ತಿಜ್ಜಿ. ಮೇನ ಕೈತಲ್ ಕುಲಿಜಿಂಡುಣತೆ ಆಯೆ ಖಂಡಿತ ಬರೆ ಪೂಜೆ ಪಂಡ ಎನ್ನ ಮಗೆಂದತ್ತು ಜೋಕುಲ ಕೈತಲ್ ಕುಲಿಜಿಂಡ ಖಂಡಿತ ಅಕುಲು ಇನ್ನ ಓದುಜೆರ್. ಐಕೋಸ್ಕರ ಒಂಜಿ ಪೇರೆಂಟ್ಸ್ ಆಯಿ ಬೊಕ್ಕ ನಮ್ಮ ಕೈತಲ್ ಕುಲ್ಲೋಡೆ ಆಪುಂಡು. ಐಕೋಸ್ಕರ ಮಧ್ಯಾಹ್ನ ದಾಲ ಮಲ್ಪುಜಿ ಬಂತೆ. ಸೊ ಬಯ್ಯಾಗ ಯಾನ್ ಸೇಮೆ ದಡ್ಡೆಗೆ ಅರಿಬಾರ್ದೆ. ಹೇಮಕ್ಕ ಪಪ್ಪ ಮುರಲ್ನ ಅರ್ನ ಪಪ್ಪ ಉಂದು ಆದಿತ್ಯರತೆ. ಸೊ ಅರೆಗೆ ಎಂಕ್ ಸೇಮದಡ್ಡೆ ಕೊರ್ರೆ ಆಯ್ಜಿ. ಸೊ ಎಂಕ್ ಇನಿ ಕೊರುದು ಇನಿ ಮಲ್ತದು ಅರೆನ್ ಇನ್ವೈಟ್ ಮಲ್ದೆ. ಅಂಚ ಅರಿ ಪಾಡ್ದೆ. ಒಂಚೂರು ಗಹನಿಗೆ ಎಕ್ಸಾಮ್ ಕೊರಿಲಕನೆ ಯಾನ್ ಅರಿ ಕಡೆಪೆ. ಬೊಕ್ಕ ಕೋರಿ ಕಂಡ್ರೆ ಬಂತೆ. ಎನ್ನ ಹಸ್ಬೆಂಡ್ ಮಂಡೇರ್ ನಿಕ್ಲೇ ಕನಪೆ, ಎಂಕ್ ಮಾತ್ರ ಬುಡ್ಚಿ ಕೋರಿ ಬಂದು. ಅಂಚ ಅದು ಕೋರಿದ ಸಾರ್ಗ್ಲ ಕಡೆರೆ ಪಾಡೋಡು ಮಧ್ಯಾಹ್ನನೇ. ಬಯ್ಯಾಗ 4 ಗಂಟೆದ ಪೊರ್ತು ಬರುವೆರು. ಸೊ ತಿಂದು ಬೊಕ್ಕ ಆರ್ ಪೋಪೇರು. ಅಂಚ ಬೊಕ್ಕ ಮಣೆ ಕೊರೊಡು ಮೇಯ್ನ್ ಅದು ಮುರಾನಿ ಕನದ ಎಂಕುಲು ಮುರಾನಿ ಯಾನ್ ಸೇಮದಡ್ಡೆದ ವ್ಲಾಗ್ ಪಾಡ್ದಿತ್ತದೆ ಅಪಗ ಪತೊಂಬೈದೆ. ಇನಿ ರಿಟರ್ನ್ ಕೊರೊಡು ಮನೆ ಪಾಪ ಅಕ್ಲೆಗ್ಲ ಬೋರ್ಡ್ ಆಪುಂಡತೆ ಏನೆಲ್ಲ ಮಲ್ಪರೆ. ಓಕೆ, ಇಂಥ ವ್ಲಾಗ್ ಯಾನ್ ಇಂಚ ಸ್ಟಾರ್ಟ್ ಮಲ್ತೊಂದುಲ್ಲೆ.
ತೂಕ ಇನಿ ಪೂರ ಏನು ಆಪುಂಡು ಪಂದ್. ಆ್ಯಕ್ಚುಲಿ ನೀ ಡ್ಯಾನ್ಸ್ ಪ್ರಾಕ್ಟೀಸ್ ಇತ್ತು, ಯಾನ್ ಬೊರ್ಚಿ ಬಂಡೆ. ದಾಯೆ ಪಂಡ ಜೋಕುಲ್ನ ಕೈತಲ್ ಕುಲ್ಜಿಂಡ ಅಕುಲು ಓದುಜೆರ್. ಐಕೋಸ್ಕರ ಇನಿ ಬುಡ್ಚಿ, ಎಲ್ಲ 3 ಗಂಟೆ ಹಿಡ್ದು 3 ಟು 4 ಪಂತೆ. 3 ಗಂಟೆ ಹಿಡ್ದು 4 ಗಂಟೆ ಮುಟ್ಟ ಕಲ್ಪುಗಂದು. ಓಕೆ, ಯಾನೊಂಜಿ ರಪ್ಪ ಐಗೊಂಜಿ ಬರೆದು ಬೊಕ ದಿಕ್ಕುವೆ. ಓಕೆ, ಗಂಟೆ ಆತನ ಒಂಜಿ. ಸೊ ಯಾನ್ ನಿಕ್ಲೆಗೆ ಕಡೆ ಬಂದಿತ್ತೆ, ಸೇವೆ ದಡ್ಡೆಗ್ ಅರಿ ಪಾಡ್ದೆ ಬಂದು. ಯಾನ್ ಎಂದಿತ್ತೆ ಮಧ್ಯಾಹ್ನದಲ್ಲೇ ಸೇಮದಡ್ಡೆ ಪೂರ ಆವಡ್ ಬಂದು. ಸೊ ಕರೆಂಟ್ ಸೈತನ್, ಕರೆಂಟೇ ಇಜ್ಜಾಂಡ್. ಸೊ ಇತ್ತೆ ಬತ್ತಿನ ಹತ್ರ ಅಂಚಾದ್ ಸೇಮದಡ್ಡೆಗ್ ಕಡೆಯುಡು. ಇತ್ತೆ ಕಡೆಯುಡು ನೀನೆ ಯಾನ್. ಸೊ ಸೇಮದಡ್ಡೆ ಕಡೆಯುಡು ನಾನಾಗ ಖಾಲಿ ಸೇಮದಡ್ಡೆ ತಿಂದ್ರೆ ಆಪುಂಡೆ. ಸೊ ಕಜಿಪ್ಪ ಆವಡು ಒಂದು ಲೆಕ್ಕ ಪಾಡ್ದಿತ್ತೆ ಚಿಕನ್ದ. ಎನ್ನ ಹಸ್ಬೆಂಡ್ ಇತ್ತೆ ಚಿಕನ್ ಪತ್ತೊಂಬರ್ಪೇರು. ಸೊ ಚಿಕನ್ ಪತ್ತೊಂದು ಬಂದಾಗ ಎನ್ನ ಕಜಿಪು ಅರೆಪು ರೆಡಿ ಆವಡೊಂದು ಎಂದಿತ್ತೆ. ಬಟ್ ಒಂಜಿ ರೀಸನ್ ಕರೆಂಟ್ ಇಜ್ಜಿ, ಪಿರೊಂಜಿ ರೀಸನ್ ಯಾನ್ ಸಾಮಾನು ಪೂರ ಪೊತ್ತಿತ್ತೆ. ತುಲೆ, ಸಾಮಾನು ಪೂರ ಪೊತ್ತಿತ್ತೆ, ನೆಕ್ ಬೆಳ್ಳುಳ್ಳಿ ಇಜ್ಜಿ. <laughs> ಅವುಲು ಅಂಚೆನೆ ಒರಿನಿ. ರಡ್ಲ ರಪ ರಪ ಕಡೆಯೋಡು. ಒಂದು ಅರೆಪು ಕಡೆಯರೆ ಬೆಳ್ಳುಳ್ಳಿ ಬರ್ತದ ಅವಡು. ಬಟ್ ಇತ್ತೆ ನಮ್ಮ ಸೇಮದಡ್ಡೆಗೆ ಒಂಜಿ ರಪ್ಪ ಕಡೆಯರೆ ಪಾಡೋಡು. ಸೊ ಐಟ್ ದುಂಬು ಯಾನಿಕ್ಲೆಗ್ ಒಂಜಿ ಇನ್ಫಾರ್ಮೇಷನ್ ಬಂತೆ. ರತನ್ ಟಾಟಾನ ಪುದರ್ ಕೇಂದಿಪ್ಪರ್ ನಿಕುಲು. ಸೊ ಜೆನ್ಯೂನ್ ಪರ್ಸನ್. ಸೊ ಅರ್ನೊಂಜಿ ಕಂಪನಿ ಉಂಡು, ಟಾಟಾ ಎಐ ಪಂದ್. ಸೊ ರತನ್ ಟಾಟಾನ ಪುದರ್ ನಿಕ್ಲೆಗ್ ನಮ್ಮ ಮಾತೆಟ್ಲ ತೂಪರ್ ರತನ್ ಟಾಟಾ ಪಂದ್. ಅರೆನ ಒಂಜಿ ಏನ ಅರೆನ ಒಂಜಿ ಪೆಹಚಾನ್, ಅರ್ನ ಒಂಜಿ ಪೆಹಚಾನ್ ಸ್ಟೀಲ್ ಟು ಸಾಲ್ಟ್ ಅಂತ ಪನೊಲಿ. ಸ್ಟೀಲ್ರ್ದ್ ಬರ್ತಿನ ಉಪ್ಪು ಮುಟ್ಟಲ ಅರ್ನ ಇಡೀ ಗುರ್ತುಂದು ಪನೊಲಿ, ಸ್ಟೀಲ್ರ್ದ್ ಬತ್ತಿನ ಸಾಲ್ಟ್ ಮುಟ್ಟ. ಸೊ ಅರ್ನ ಒಂಜಿ ಕಂಪನಿ ಉಂಡು ಟಾಟಾ ಎಐ ಪಂದ್. ಸೊ ನೆತ್ತ ಬೆನಿಫಿಟ್ ದಾದ ಪಂಡ ಇನ್ವೆಸ್ಟ್ಮೆಂಟ್. ಇನ್ವೆಸ್ಟ್ಮೆಂಟ್ ಪಂಡ ಸುಮಾರು ಜನಕ್ಕೆ ನನದ ಲೈಫ್, ಜೋಕುಲು ಇತ್ತಿನಕ್ಲೆಗ್ ನನದ ಲೈಫ್ ಮಸ್ತ್ ಬಂಗ. ದಾಯೆ ಪಂಡ ಇತ್ತೆ ಒಂಜಿ ಸ್ಕೂಲುಗು ಫೀಸೇ ಸಿಬಿಎಸ್ಸಿ ದಕ್ಲೆಗ್ 1 ಲಕ್ಷ ಮುಟ್ಟ ಉಂಡು. ಸೊ ನಾರ್ಮಲ್ ಇಂಗ್ಲೀಷ್ ಮೀಡಿಯಮ್ ಕಲ್ಪುನಾಂಡ ಒಂಜಿ ವರ್ಷಗೊಂಜಿ 50,000 ದೀವೊಡೆ. ಸೊ ಅಂಚಾದ್ ಬೆಸ್ಟ್ ಎಜುಕೇಷನ್ ಪ್ಲ್ಯಾನ್ ಇತ್ತೆ ನನ ಇತ್ತೆ ಜೋಕ್ಲೆಗ್ 1 ವರ್ಷನ, 2 ವರ್ಷ, 3 ವರ್ಷ ಇತ್ತಿನಕ್ಲೆಗ್ so education plan, saving plan ಪನ್ಪಿನ ಬೆಸ್ಟ್ ಪ್ಲ್ಯಾನ್ ಉಂಡು. ಸೊ ನಿಕ್ಲು ಐನ್ ಮಲ್ಪೊಲಿ. ಅವತ್ತಂದೆ ರಿಟೈರ್ಮೆಂಟ್ ಪ್ಲ್ಯಾನ್, ಐದು ಬೊಕ್ಕ ಸೇವಿಂಗ್ ಪ್ಲ್ಯಾನ್ ನೆಕ್ಸ್ಟ್ ಉಂಡು. ಮಾರ್ಕೆಟಿಂಗ್ ಪ್ಲ್ಯಾನ್ ಓ ಗೊತ್ತುಂಡೆ, ನಮ್ಮ ಶೇರ್ ಮಾರ್ಕೆಟ್ ಉಂಡತೆ, ಅಂಚಿನ ಪ್ಲ್ಯಾನ್ ಉಂಡು. ಸೊ ನಮ್ಮ ಕಾಸು ಪಾಂಡ ಅವು ಡಬಲ್ ಆಪಿನ ಪ್ಲ್ಯಾನ್ ಉಂಡು. ಪಂಡ ಅಂಚತ್ ನೆಟ್ ಫೇಕ್ ಇಜ್ಜಿ. ರತನ್ ಟಾಟಾ ಪಂಡ ಆರ್ ಜೆನ್ಯೂನ್ ಪರ್ಸನ್, ಜೆನ್ಯೂನ್ ಕಂಪನಿ ಅರ್ನ. ಸೊ ಮಾರ್ಕೆಟ್ಗೆ ಪಾಂಡ ಅವು ಮಾರ್ಕೆಟ್ದ ವ್ಯಾಲ್ಯೂ ಮಿತ್ತ್ ಪೋನಾಗ ನಮ್ಮ ಪಾಡ್ದಿನ ಇನ್ವೆಸ್ಟ್ಮೆಂಟ್ ಕಾಸುಲ ಮಿತ್ತ್ ಪೋಂದೆ ರೀಚ್ ಆವೊಂದೇ ಪೋಪುಂಡು. ಅವು ಒಂಜಿ ಪ್ಲ್ಯಾನ್ ಉಂಡು. ಬೊಕ್ಕ ಯುಲಿಪ್ ಪನ್ಪಿನ ಒಂಜಿ ಪ್ಲ್ಯಾನ್ ಉಂಡು, ಮಾರ್ಕೆಟಿಂಗ್ದ ಪ್ಲ್ಯಾನ್. ಸೊ ಅವು ಪ್ಲ್ಯಾನ್ ಉಂಡು. ಐಟ್ ಬೊಕ್ಕ ನಿಕ್ಲೆಗ್ ಡೆಲಿವರಿ ಇತ್ತೆ ಪ್ರತಿ ಒಂಜಿ ಪೊಂಜೋನಕ್ಲೆಗ್ಲ ನಮಕ್ ಡೆಲಿವರಿ ಓಲ್ ಮಲ್ಪುನು ಪನ್ಪಿನ ಒಂಚೂರು ಉಂದು ಇಪ್ಪುಂಡು. ಪಂಡ ಎಂಕಲ ಉಂಡು ನಾರ್ಮಲ್ ಆದ್ ಎನ್ನೈತೆ ಸೆಕೆಂಡ್ ಡೆಲಿವರಿ ಓಲ್ ಮಲ್ಪುನು ಉಂದು ಎಂಕಲ ನಮಕ್ ಯೋಚನೆ ಉಂಡು. ಸೊ ಕೆಲವರಿಗ್ ಗೌರ್ಮೆಂಟ್ ಪೋಯರೆ ಬೋಡಿಗೆ ಆಪುಂಡು, ಕೆಲವರಿಗ್ ಪ್ರೈವೇಟ್ ಪೋಯರೆ ಬೋಡಿಗೆ ಆಪುಂಡು. ಪ್ರೈವೇಟೆಡ್ ಮಸ್ತ್ ಕಾಸು ಖರ್ಚಾಪುಂಡು. ಗೌರ್ಮೆಂಟೆಡ್ ಕಾಸು ಇಜ್ಜಿಂಡಲ ಫ್ರೀ ಇತ್ತುಂಡಲ ನಮಕ್ ಅವ್ಲು ಕರೆಕ್ಟ್ ಆಪುಂಡ ಇಜ್ಜಂದ್ ಪೋಡಿಗೆ ಆಪುಂಡು. ಸೊ ಈ ಒಂಜಿ ಪ್ಲ್ಯಾನ್ಲ ನಮ್ಮ ಈ ಒಂಜಿ ಟಾಟಾ ಎಐ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಡ್ಲ ಉಂಡು. ಸೊ ಮೆಡಿಕಲ್ ಚಾರ್ಜ್ ಐತ ಪ್ಲ್ಯಾನಿಂಗ್ ಉಂಡು. ಸೊ ಸುಮಾರು ಪ್ಲ್ಯಾನ್ ಉಂಡು. ನಿಕ್ಲೆಗ್ ಈ ಒಂಜಿ ಪ್ಲ್ಯಾನ್ ಬೋರ್ಡ್ ಇತ್ತುಂಡ ಇನ್ಫಾರ್ಮೇಷನ್ಲ ನಿಕ್ಲೆಗ್ ಗೆತೊನೊಲಿ. ಸೊ ಈ ನಂಬರ್ಗ್ ಕಾಲ್ ಮಲ್ಪುಲೆ. ಉಂದೊಂಜಿ ನಿಕ್ಲೆಗ್ ಸೇವಿಂಗ್ the best ಒಂಜಿ ಸ್ಟೇಜ್ ಇಂದ್ ಪನೊಲಿ. ಸೊ ಪ್ಲೀಸ್ ಆಯ್ನಾತ್ ನಿಕ್ಲ ಒಂಜಿ ಲೈಫ್ನು ಖುಷಿಟ್ ದೀಯರೆ ಟ್ರೈ ಮಲ್ಪುಲೆ. ಎಡ್ಡೆ ಎಡ್ಡೆ ಸೇವಿಂಗ್ ಪ್ಲ್ಯಾನ್ ಮಲ್ಪುಲೆ ಪನೊಂದು. ಸೊ ನನ್ನ ರಪ್ಪ ನಮ್ಮ ಕಡೆಕ ಸೇಮೆದಡ್ಡಿ. ಟಾಡಾ <laughs> ಆಣ ಕಮ್ಮಿ ಆಂಡ, ಕಮ್ಮಿ ಆಂಡ. ಹಾಂ, ಏನೈ ಕಮ್ಮಿ ಆಯ್ತಾ? ಹ್ಞೂ. ಏ ಗಹನಗ್ ಬಿರಿಯಾನಿ ಬತ್ತಂಡಯ್ಯ. ಏ ಪಲಕ್ ಏನುಜೆ ಕೋಡೆ ಯಾನ್ ಬಿರಿಯಾನಿ ತಿಂತೈತೆ. ಐಕ್ ಗಹನ್ ಗಾಸೆ ಐನೆ ಅತ ಗಹನ್. ಏ ಐನ್ ಸರಿ ಬಾಡ್ಮೆ ಬಾರ್ದ ಬಾರ್ದ ಸರಿ ಬಾಡ ಪಾಡ್ ಪಾಡ್ ತಿರ್ತು ಇಪ್ಪು. Thank you Abhi. ಕೋರಿ ಬತ್ತನು. Thank you. ದಾದೊಂಡು ನಾನು ತುಪ್ಪಿನ ಕೋಡೆ ಮಧ್ಯಾಹ್ನ ಒಣಸ್ ಏನ ಬೇ ಮಲ್ಲ ಕೈ ದಿಕ್ ಇಜ್ಜಿ ಇಜ್ಜಿ ಕೂಡ ದಿಕ್ಕ ಈ 10 ಜನ ಇಟ್ಟೆ ತಲ್ಪರ್ ಒರ್ಚಿ ಒರ್ಚಿ ದೆಕ್ ಗಾಯಿ. ಗಹನೆ ಏಪಲಕ್ಕೇನುಜೆ ಬಿರಿಯಾನಿ ಬೋರ್ಡ್ ಬಂದು ಎನ್ನ ವ್ಲಾಗ್ ಯಾನ್ ಎಡಿಟಿಂಗ್ ಮಲ್ತೊಂದಿತ್ತೆ. ಐಟ್ ಯಾನ್ ಹೇಮಕ್ಕ ಬಿರಿಯಾನಿ ಕಂತು ಕೊರಿಯರ್ ಬಂಡೆತೆ. ಓ ಇಡೋಕ ಶುರು ಮಲ್ದೆ ಎಂಕ್ ಬಿರಿಯಾನಿ ಬೋಡಿ ನಿಂದು ಅಂಚದು ಪಂಡೆ ಅನ್ ಪಾಪ. ಸೊ ಹಸ್ಬೆಂಡ್ ಪತ್ತೊಂಬತ್ತೇರು ಬಿರಿಯಾನಿ ಐಗೋಸ್ಕರ. ಎನ್ನ ಹಸ್ಬೆಂಡ್ ಕೋಡೆ ಮಧ್ಯಾಹ್ನ ಒಣಸ್ ಮಲ್ದಿನ ಅರೆಗ್ ಬಂಜಿ ಪಾಪ ಸರಿಜ್ಜಿ ಅಂಚಾದ್ ಬಡಾತನ್ಗೆ ಕೋರಿಲ ಬತ್ತನು. ನೀ ಜೆಪ್ಪುನ ಇಜ್ಜಿ, ನೀ ಜೆಪ್ಪುನ ಕ್ಯಾನ್ಸಲ್. ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿಲ ಬತ್ತನು. ಓ ನಿಂತರಪ್ಪ ಕಡೆಯುಡು ಕಡೆಯದು ಬೊಕ್ಕ ಯಾನ್ ಬೊಕ್ಕ ಉನ್ಪಿನಿ ಕಡೆಯದು ಪತ್ತೊಂದು ಬಿದಡೋಲಿ. ಯಾನ್ ಪಾಪ thank you ಬಂಡಾರ ಬನ್ನಿ.
Thank you Papa.
ಹಾಂ.
Half full.
Half <laughs> full ಬಂಡೇರೆ half ಬಂಡೆ.
ದಾಗ್ ನಿಕ್ ಖುಷಿ ಅಂಡಿರೇಗ ಪಪ್ಪ ಕಂತಿನೇಕ್ ಇಬಿ. I TV ತೂದು ತೆಲಿಪುನ ಆಯ್ನಾತಿಗೆ ಏನಬ್ಬೆ ತುಕ ಓಪನ್ ಮಲ್ಪುಗ.
ಮಂಗೆಲಕ.
ಅಂದ ಏನು ಎಂಕ್ಲ ಕನದುನ ದಾದಾತು.
ಪೂರ ತಿನ್ಪಿಡಿ ತಿನ್ನಿ.
ಬೊರ್ಚಿ ಆಯ್ತು ಪೂರ ಏನು ಕೊಜ್ಜಪ್ಪ ಏನು ಪೂರ ಮಿಕ್ಸ್ ಮಲ್ತು ತಿನ್ಪಿ ಎಂಕ್ ಬೊರ್ಚಿ.
ಅಮ್ಮ ದಿಲ್ಲ ಅಂತೆ.
ಬೊರ್ಚಿ ತಿನ್ನಡಾಯೇ.
ಈ ಒಂಜಿ ಯಾವಂತ.
ಒಂಜಿ ಯಾವ ಬನ್ನಿ ಯಾನೊಂಜಿ ಮಲ್ಲೆಜ್ಜಿ ಬೊಡೆದಿಗೆ ಒಂಜಿ ಅಡ್ಜಸ್ಟ್ ಮಲ್ತ ಕನಪರ ದಾದ ನಂದಿನಿ.
ಬೊರ್ಚಿ ತಿನ್ನಿ.
ಬೊಡೆದಿಗೆ ದುಂಬೆ ನಾನ್ ವೆಜ್ ಫೇವ್ರೇಟ್.
ಉಂಡು ನಾನ್ ವೆಜ್ ಏತ್ಲ ದಿನ ಒಂಜಿಗೆಲ್ಲ ಬೋರಿ ಉಂಟು.
<laughs> ಇನ್ನು ಎಂಕಲ ಮೆನು <laughs> ಎಂಕಲ ಮಲ್ಲ ಮೆನು ಕೊಜ್ಜಪುಲ ಉಪ್ಪಡಲ ಅದೇವಿ. ಅವರು ಇಲ್ಲದ ಬರ್ಪಂಡೇರಾ ಇವರೇ?
ಸುದ್ದಿ ಇಜ್ಜಿ.
ಕಲ್ಲು ಕಲ್ಲು ಏನಂಡಾರು?
ಕಲ್ಲು ಎಲ್ಲ ಬಾಡ್ರೆ ಎಲ್ಲ ಬಾಡ್ರೆ.
ಇತ್ತೆ ಕಲ್ಲಿಗೆ ಒಂಜಿ ಕಲ್ಲಿಗೆ 41 ರೂಪಾಯಿಗೆ ಮಾರೆ. 45 ಎಂಕ್ಲೆಗ್ ಒಂಜಿ ಆ ಒಂಜಿ 10,000 ರಡ್ಡು ಲೋಡ್ ಕಲ್ಲು ಬರೋಂದಿತ್ತು ನತೆ ಅಭಿ 10,000 ಇತ್ತೆ ಒಂಜಿ ಹಾಂ 28 ರೂಪಾಯಿ ಇತ್ತನು. 10,000ಕ್ಕೆ ರಡ್ಡು ಲೋಡು ಕಲ್ಲು ಬೈದು ಅತೆ ಅಭಿ. ಇತ್ತೆ ಒಂಜಿ ಲೋಡುಗು 10,000 ಕೊರಡು ದಾದಮ್ಮ. ಅವು ಮಾತ ಮಿಕ್ಸ್ ಬೋರ್ ಚೈನ್ ಪಾಡ ನೇನು ಪಾಡ. ಹ್ಞೂ ಉಂಟುಂದು ಪಾಡುವೆನ್.
ಪ್ಲೇಟ್ ಬಾರ್ಪುರ ತಿಂದ್ರೆ ಅಪ್ಪ.
ಓಕೆ, ಎನ್ನ ಮುಲ್ಪ ಕೋರಿದ ಕಜಿಪು ರೆಡಿ ಆಂಡ್. ಸೊ ಗ್ಯಾಸ್ ಆಫ್ ಮಲ್ತನಿಕ್ ಕೊತ್ತಂಬರಿ ಸೊಪ್ಪು ಪಾಡೋದಿಲ್ಲ. ಕೋರಿದ ಸಾರು ಆ್ಯಕ್ಚುಲಿ ಜಿಂದು ಬಯ್ಯ ಮಲ್ಪುನ ಯಾನ್ ಹೇಮಕ್ಕ ಬರ್ಪೇರು ಪಂಡ್ದು ಯಾನ್ ಮುಲ್ಪ ಬೇಗನೆ ಮಲ್ತೀನಿ. ಸೇಮದಡ್ಡೆ ತಿನ್ಯರ ಯಾನ್ ಲೇಜತ್ತೆ ಅಂಚಾದ್. ಕಜಿಪುನು ತಿರ್ತಿದ್ ಮುಲ್ಪ ಯಾನ್ ನೀರು ದೀಯೆ ಅಡ್ಡಿಗೆ. ಸೊ ಅಡ್ಡಿ ಯಾನ್ ಮಿಕ್ಸಿಡ್ ಕಡೆಯಿನಿ. ಉರ್ಪೆಲ್ ಅರಿಲ ಬೊಕ್ಕ ಸೊಸೈಟಿದ ಉರ್ಪೆಲ್ ಅರಿಲ ಒಟ್ಟಿಗೆ ಪಾಡ್ನಿ. ಉಂಪಿನ ಅರಿಲ ಸೊಸೈಟಿದ ಉರ್ಪೆಲ್ ಅರಿಲ. ಅಂಚ ಒಂಚೂರು ನೀರಾಂಡ್. ಸೊ ಅಂಚ ಅದು ಬಜಿಲ್ ಪಾಡ್ದು ಯಾನ್ ಬಂದ ಫ್ರಿಜ್ಜಿಡ್ ದೀತೆ. ಸೊ ಓಕೆ, ಗಟ್ಟಿ ಯಾವು. ಸೊ ಇತ್ತೆ ಒಂದು ಸಿಕೆ ಬತ್ತಿಲಕನೆ ಯಾನ್ ತುಕಮ್ಮ ಸಿಕೆ ಬತ್ತಿಲಕನೆ ಯಾನ್ ಪುಂಡಿ ಮಲ್ತ್ ಬತ್ತಲ್ ಬಾಡ ದೀಕ. ಓಕೆ, ಗಟ್ಟಿ ಅಂತಲೇ ನೀರು ಪೂರ ಹೋಯ್ತು. ನಾವು ಮಿಕ್ಸಿಡ್ ಕಡೆಯಿನಿ. ಏ ಬೊರ್ಚಪ್ಪ ಪ್ಲೀಸ್.
ಒಂದು ಫುಂಡಿ ಮನ್ಪರ ಮಲ್ಲ ಮಲ್ಲ.
ಫುಂಡಿ ಫುಂಡಿ ಯಾನ್ ಮಲ್ಪೆ ಫುಂಡಿ. ಏ ಲಕ್ ತಗ ಮೂಲಿಕ ಕೊಂಚ ಗ್ಯಾಸ್.
ಉತ್ತರ ರೆಡಿ ಇಲ್ಲತಾ?
ಹ್ಮ್ ಏಪ.
ಇತ್ತೆ ಒಂದು ಬೈನಾಗ ಒತ್ತುಗರಪ್ಪ ಅವ.
ಗೊತ್ತು ಮನೆ.
ಮನೆ ಉಂಡತ.
ಏತ್ ಗಂಟೆ?
ಹಾಂ, ನಮ್ಮ 3 ಗಂಟೆ ಆಯ್ತು.
ಏತ್ ಗಂಟೆ ಬೇಯೋಡು?
ಹ್ಞೂ.
ಏತ್ ಗಂಟೆ ಉಂಟು ಬೇಯೋಡು?
ಏನ?
ಏತ್ ಗಂಟೆ ಉಂಟು ಬೇಯೋಡು?
ಬೇಯ್ಪುಂಡು ಬೇಗ.
ಬೇಗ.
ಪೋ ಓದು, ಪೋ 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 ಓದಪ್ಪ.
ಮಾ ಮಾ.
ಹ್ಞೂ.
5 ಗಂಟೆ ಓದುವ.
ಐನಂಟೆ ಹತ್ತು 10 ಗಂಟೆ ಅವನಿಗೆ ಪಾಡತ್ತೆ ಪೆಟ್ಟು ಬೇರೆ ಗ್ಯಾರಂಟಿ.
10 ಗಂಟೆಗೆ, 10 ಗಂಟೆ.
ಹೋದಮ್ಮ ಪೋ ಒಂದು ಏನು ಮೂಂಕೊಡು ನಿನ್ನ.
ಉಂದು.
ಹಾಂ, ಮಿತ್ತು. ಹ್ಞೂ ಹ್ಞೂ ಪೋಂಡು ಬಿಡು. ಓಕೆ, ಯಾನ್ ಉಂಡೆ ಪೂರ ಮಲ್ತಾದ ಬೊಕ್ಕ ದಿಕ್ವೆ. ಓಕೆ, ಅಡ್ಡೆ ಬೀತಂಡು, ಅಡ್ಡೆ ಬೀತಂಡು. ಎನ್ನ ಮಗೆ ಜೀದಿ ಒತ್ತು ಎಂದು ಬಂದೆ. ಮಕ್ಕ ಬತ್ತೇರು ಬಿದಡಿಯರು ಪಾರ್ಸಲ್ ಪತ್ತೊಂಬೊಂದುಲ್ಲೇರು. ಬಂಜೀರ್ ಜಾಗಿಜ್ಜಿ ವಾರೆಗ್ ಭರ್ಜರಿ ಪಾರ್ಟಿ ಇತ್ತನ್ಗೆನಿ. ಅಂಚ ಪಾರ್ಸಲ್ ಕೊರಿಯೆ. ಒಂತೆ ಒಂತೆ ಕೊರ್ನಿ, ಜಾಸ್ತಿ ಇಜ್ಜಿ, ಜಾಸ್ತಿ ಮಲ್ದಿ ಜಾನ ಟೇಸ್ಟಿಗೆ ತಕ್ಕ. ಹಬ್ಬ ಇರ್ ಸೀರೆ ಕಂತ ಜರದ ಅತ್ತತಿ ಎನ್ನ. ಮಲ್ಲೆ ಎಲ್ಲ ಕನವಲ್ಲಿ. ಹಾಂ, ಹ್ಞೂ, ಎಲ್ಲ ಸೀರೆನ ಚೂಡ್ದಾರ ನೀರು ಎಲ್ಲ ಸಾ ಯಾನ್ ಚೂಡ್ದಾರ. ಹಾಂ.
ಬೊಕ್ಕ ಸೀರೆ ರಿಹರ್ಸಲ್ ಕೂಡ ಮಾಡ್ತಾರ ಉಂಟು.
ಹಾಂ, ಅಂಚನಾ?
ಎಲ್ಲನೇ ಮಲ್ತು ಬಿಡ್ತೇನೆ ಕೂಡ ಎಲ್ಲೊಂಜಿ ಬಾಡು.
ಹಾಂ, ಎಲ್ಲ ಸೀರೆ ಪಾಡುಜರ?
ಆಹಾ, ಎಲ್ಲೊಂಜಿ ಎತ್ತ ಐಡ್ ದುಮ್ಮು ದಿನ.
ಹಾಂ, ಸೀರೆ ರಿಹರ್ಸಲ್ ಮಾಡ್ಕೊಂಡು.
ಮಲ್ಪುಗ ಅಂತಂದಿತ್ತಾರೆ ಎಲ್ಲಡೆ ಎಲ್ಲನೇ ಐಟೆ ಮಲ್ತಿಲ್ಲ.
ಹಾಂ ಹಾಂ.
ಕೂಡ.
ಹಾಂ ಹಾಂ ಹಾಂ, ಬಾಯ್ ಬಾಯ್.
ವೈಟು ಅವ್ವ.
ಹ್ಞೂ.
ಅವೇ ಪಾಡು ಐಕೆ.
ಹ್ಞೂ, ಯಾವ ಅವು ಸಾವರಿಯದಲ್ಲಕ್ಕ ಬರ್ಪುಣತ. ಬಾಯ್. ಮೊಬೈಲ್ ಬತ್ತೊಂಡಾರಾ? ಹಾಂ ಹಾಂ. ಗಹನ್ ಪಂತೆ ಒತ್ತುನಾಗೆ ನಾನು ನೆನ್ಪುಲೆಮ್ಮ ಪಂತೆ ಹೇಮಕ್ಕ ಬರ್ಪೆ ಬಂಡೇರು. ಸೊ ಅಂಚಾದ ಯಾನ್ ಒತ್ತಿಯೇ ಉಡ್ತಿಯೇ. ಬೊಕ್ಕ ಗಹನ್ಲ ಜೈದೆ ಹಾಗೆ ಡಿಸ್ಟರ್ಬ್ ಮಲ್ಪುನ ಬೊರ್ಚಿ ಬಂಡು. ಮಸ್ತ್ ಗಟ್ಟಿ ಆತಂಡು, ಮಸ್ತ್ ಪಂಡ ಮಸ್ತ್ ಗಟ್ಟಿ. ನಲ್ಲ ಒಂತೆ ಪುಂಡಿ, ಒಂತೆ ಪಂಡ ನಲೈನ್ ಪುಂಡಿ ಉಂಡು, ಮೂಜಿ ಮೂಜಿ ನಾಲ್ ಪುಂಡಿ ಉಂಡು. ಸೊ ಒಂದು ಹೀತ್ ಒಂತೆ ಕೊರಿಯಾನ ಹೀತು ಉಂಡು ಎಂಕ್ಲೆಗ್. ಇತ್ತಿನ ಪುಂಡಿ ಪೂರ ಯಾನ್ ಮಲ್ತೆ. ಸೊ ಇತ್ತೆ ತಿನ್ಕ. ಕಾಂದಿರ್ ದಿಂಚ ಒನಸು ಮಲ್ದಿಜಾನ್. ಕಾಡ ಪಂಡ ಕಾಡ ತಿಂಡ್ಲೆ ತಿಂತಿಜಿ. ಬೊಕ್ಕ ಮಧ್ಯಾಹ್ನ ಒಣಸ್ಲ ಮಲ್ದಿಜಿ.
ಕಾಂಡೆ ಒಣಸ್ ಕಾಂಡೆ ತಿಂಡಿ ತಿಂತಿಜಿ, ಮಧ್ಯಾಹ್ನ ಒಣಸ್ ಮಲ್ದಿಜಿ. ಪಂಡ ಕಾಂಡೆ ಗಹನಕ್ ಕಲ್ಪಾರೆ ಆಂಡ್ ಬೊಕ್ಕ ಮೇರ್ ಕೋರಿ ಕಂತೇರು. ಹೇಮಕ್ಕ ಪಂತೆ ಯಾನ್ ಸೇಮದ ತಿಂದ್ರೆ ಬಲ್ಲೆ ಬಯ್ಯಾಗ ಬಂತೆ ಆರು ಬಾರು ದುಂಬು ಪೂರ ರೆಡಿ ಅವಳು. ಅದಕ್ಕೋಸ್ಕರ ಮಧ್ಯಾಹ್ನ ಒಣಸ್ ಮಲ್ತಿಜಿ. ಸೊ ಇತ್ತೀನಿ ಸೇಮೆದಡ್ಡೆ ತಿನ್ನೊಂದುಲ್ಲೆ. ಬಡವುದ ಪೊರ್ತುಗು ಏನ ತಿಂದಂಡಲ ಅವು ರುಚಿ, ಅವು ಏತ್ ಎಡ್ಡೆ ಇಪ್ಪಂದೆ ಕುಲ್ಲಡ್, ಬಡವುದ ಪೊರ್ತುಗು ಏನ ತಿಂದಲ ಅವು ರುಚಿ. ಈ ಸಲ ಯಾನ್ ಸಾರು ಒಂಚೂರು ಖಾರ ಮಲ್ತೆ. ಹಂಗೇ ಪಲ ಸಾರು ಚೀಪೆನೆ ಪಿನಿ, ಅದಕ್ಕೋಸ್ಕರ ಈ ಸಲ ಖಾರ ಸಾರು ಖಾರ ಮಲ್ತೀನಿ ಶುಗಾನ್. ಒಂತೆ ಒಂಜಿ 10 ಪೀಸ್ ಯಾನ್ ಕಬಾಬ್ ದೆತ್ತಿಯೆ. ತೂಡು ಇನಿ ಮಲ್ಪುನ ಎಲ್ಲೆ ಮಲ್ಪುನ ಬಂದು. ಎಂಕ್ ಗುಂಪು ಬಾರೆ ಉಂಡು, ಗ್ರೂಪ್ ಉಂಡು, ರಡ್ಡ್ ರಡ್ಡ್ ಗ್ರೂಪ್ ಉಂಡು. ಗ್ರೂಪ್ ಓಕೆ, ಬಟ್ ತಿಂಗಳು ತಿಂಗಳು ಕಾಸು ಕಟ್ಟರೆ ಮಂಡೆ ವೆಚ್ಚ ಆಪುಂಡು. ಪಂಡ ಲೋನ್ ಇಪ್ಪುಂಡತೆ, ಅವು ಬಂದಾಗ ನಮಕ್ ಮಂಡೆನೇ ವೆಚ್ಚ ಆಪಿನಿ. ಕೆಲವು ಸಲ ಎಂಕ್ ಗ್ರೂಪ್ ಒಂದು ನೆನಪೇ ಬರ್ಪುಜಿ. ಫೋನ್ ಮಲ್ಪೊಡು ಗ್ರೂಪ್ದ ಮೆಂಬರ್ಸ್ನಕುಲು, ಇನಿ ಗ್ರೂಪು ಇನಿ ಈತ್ ಕಟ್ರೆಂಡು ಬಂದು. ಓಕೆ, ಇನಿ ಹಿಂಗೆ ರಡ್ಡ್ ರಡ್ಡ್ ಗ್ರೂಪ್ ಉಂಡು, ರಡ್ಡ್ ರಡ್ಡ್ ಕಟ್ರೆಂಡು. ಓಕೆ, ಯಾನ್ ಬೊಕ್ಕ ತಿಕ್ಕುವೆ ನಾನು.